ಅವನು ಅವನ ಯಾಕಮ್ಮ ಯಾಕೆ ಅಳೋದು? ಅಳ್ಬ್ಯಾಡ್ದು ಅತ್ತರ ನೀನು. ನೋಡಿಲ್ಲ ಅಕ್ಕ, ನೋಡಿಲ್ಲ ಅಕ್ಕ ಹೆಂಗೆ ನೀರಿಕೊಂಡು ಹೊಸ ಬಟ್ಟೆ ಇಕ್ಕ ನಿಂತಿದ್ದಳು. ನೀನು ಇಕ್ಕೊಳಕಿಲ್ಲ ಹೊಸ ಬಟ್ಟೆ? ಅವನ ಅವನ ಅಳ್ಬಾರ್ದು ಅಳ್ಬಾರ್ದು. ನೋಡಿಲ್ಲ ಅಕ್ಕ ಹಂಗ ಹೊಸ ಬಟ್ಟೆ ಇಕ್ಕೊಂಡು ಹೂ ಮಾಡ್ಕೊಂಡು ನಿಂತಾಳೆ. ಮಾತಾಡ್ಸುವ ಮಾತಾಡ್ಸು ತಂಗಿ ಅಮ್ಮನ. ಅಳ್ಬೇಡ ಸುಮ್ಮನಿರವ ಅನ್ನು.
ಚಿನ್ನು, ಅಳ್ಬೇಡ, ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಇಕ್ಕೋ.
ಎಣ್ಣೆ ತೆಕ್ಬಿಡ್ತೀನಿ ಎಣ್ಣೆ ಅಮ್ಮೈಗೆ. ನಮ್ಮ ಮಗಿಗೆ ಎಣ್ಣೆ ತಿಕ್ಕಿ ನೀರು ಊದಿ ಹೊಸ ಬಟ್ಟೆ ಇಕ್ಕದು. ಅಕ್ಕನ ಜೊತೆ ನೀನು ಹೇಳ್ಬೇರಿಯಾ? ನೀನ್ ಯಾವಾಗ ಅವಳ ಜೊತೆ ಹೋಗೋದು? ಹೇಳ್ಬಿರಕಿಲ್ವ ಅಕ್ಕನ ಜೊತೆ? ಅಕ್ಕನ ಜೊತೆ ಹೋಯ್ಕಿವ ನೀನು? ಆಯ್ತಾಯ್ತಾ, ಆಗೋಯ್ತು ಆಗೋಯ್ತು.
ಚಿನ್ನು,
ನಮ್ಮ ಮಗ ಈಗ ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಇಕ್ಕೊಂಡು ಕಪ್ಪಿಕ್ಕೊಂಡು ಮನೆ ಕಬತ್ತದ ಅಮ್ಮನ ಜೊತೆ. ಆಗೋಯ್ತಾ ಆಗೋಯ್ತು. ನೀರು ಬಿಡದ, ಎಣ್ಣೆ ತಿಕ್ಕಾಯ್ತು, ಹಸಿ ನೀರು ಬಿಡದ, ಅಳ್ಬಾರ್ದು. ಪಾರ್ವತಿ ಪಾರ್ವತಿ, ಓ ಬಂದೆ. ಏನತ್ತೆ ರೋಜ ನೀರು ಇಕ್ಕೊಂಡಾಯ್ತಾ? ಹ್ಞೂ ಇಕ್ಕತ್ತಾಳೆ, ಏನಾಯ್ತು ಮಗಿಗುಯ್ಯದ ಅಂತ. ಅಯ್ಯೋ ಅಲ್ಲೇ ಊದಿರಿ, ಇಲ್ಲೇ ಊದ್ಬಿಡಿ. ಇಲ್ಲಿಗೆ ಬಕೆಟಲ್ಲಿ ನೀರು ತತ್ತೀನಿ, ಅವಳು ಸ್ನಾನ ಮಾಡ್ತಾಳೆ, ಅಲ್ಲಿ ಕೂತ್ಕೊಂಡು ಉಯ್ಯಕ್ಕಾಯ್ಕಿಲ್ಲ. ಹೆಂಗು ಇಲ್ಲಿ ನೀರು ಹೋಯ್ತದಲ್ಲ, ಮಗಿಗೆ ಇಲ್ಲೇ ಊದ್ಬಿಡಿ. ಹ್ಞೂ ಒಳ್ಳೆ ಕೆಲಸ ತರೋಗಂಗಾರ ಇಲ್ಲಿಗೆ. ನಿಮ್ ಬೀಗ್ರಲ್ಲ ಅಲ್ಲೇ ರೋಜಂಗ್ ನೀರು ಬಗ್ಸ್ತಾವ್ರೆ. ಸರಿ ಇಲ್ಗೊಂದು ಮಗಿಗೆ ಬೆಚ್ಚಗೆ ಮಾಡ್ಕೊಂಡು ತರೋಗು ಒಂದು ಬಕೆಟ. ಹ್ಞೂ ತತ್ತೀನಿ ತಡ್ರಿ. ಯಾಕಳದು ಮುದ್ದು ಬಂಗಾರಿ ನೀನು? ಅಕ್ಕನ್ ನೋಡಿ ಚೆನ್ನಾಗಿ ರೆಡಿಯಾಗಿ ನಿಂತಾಳೆ. ನೀನು ಓಡಾಡೋದು ಯಾವಾಗ ಹಂಗೆ ಅಳ್ತಾ ಅಳ್ತಾ ಮನೆ ಕಂಡ್ರೆ ನೀನು? ನೀರಿಕೊಂಡು ನಿಮ್ಮ ಅಜ್ಜಿ ತಂದ್ರು ಹೊಸ ಬಟ್ಟೆ ಇಕ್ಕಳಕ್ಕಿಲ್ವಾ ನೀನು? ನಿಮ್ಮ ಅಜ್ಜಿ ತಂದದೆಲ್ಲ ಹೊಸ ಬಟ್ಟೆಯ? ಸ್ನಾನ ಮಾಡ್ಕೊಂಡು ನಿಕ್ಕೊಬಿಡು ಆಯ್ತಾ? ನಿಮ್ಮವ್ವ ಸ್ನಾನ ಮಾಡ್ತಾಳೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಹಬ್ಬ ಮಾಡ್ತಾ ಇದ್ದೀರಾ? ನನ್ನ ಮತ್ತೆ ನಮ್ಮ ಹಳ್ಳಿ ಜೀವನದ ಕುಟುಂಬದ ಪರವಾಗಿ ನನ್ನ ಪ್ರೀತಿಯ ವೀಕ್ಷಕರಿಗೆ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಹ್ಯಾಪಿ ಸಂಕ್ರಾಂತಿ ಎಲ್ರಿಗೂ ಒಳ್ಳೇದಾಗ್ಲಿ.
ಸಂಕ್ರಾಂತಿ ಬಂತು ರಥೋ ರಥೋ, ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ, ಎಳ್ಳು ಬೆಲ್ಲ ಕೊಟ್ಟಾಯಿತು, ಕೊಟ್ಟು ತಗೋ ಮಾತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು ಜುಮ್ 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 ಜುಮ್.
ನೋಡವ ನೋಡ, ಅಕ್ಕನ ಹಾಡು ಸಂಕ್ರಾಂತಿ ಅಂತ. ಎಷ್ಟೊತ್ತಕ್ಕೆ ನೀನು ಓಡಾಡ್ತಿ ಬಿಡು. <laughs> ರೋಜೊಂದು ಇನ್ನೂ ಆಗಿಲ್ವ ಕಣೆ. ತಕಬಾ ಪಾರ್ವತಿ, ಮಗಿನ ಎಷ್ಟೊತ್ತು ಬರಿ ಮೇಲೆ ಕೂರ್ಸೋದು? ಹ್ಞೂ ತತಾನಿ. ಅಯ್ಯೋ ಅಮ್ಮ, ಇಷ್ಟು ಸುಡೋದಕ್ಕೆ ಹೋಯ್ತಿದ್ದೀರಿ? ಏ ಸುಮ್ನೆ ರೋಜಾ, ಎಂತ ಸುಟ್ಟವು? ಅಯ್ಯೋ ಅಮ್ಮ, ಅವು ಸುಡ್ತವೆ. ಅಯ್ಯ ಇಷ್ಟು ಇಕ್ಕಳಿಲ್ಲ ಅಂದ್ರೆ ಇನ್ನೆಂಗೆ? ಸುಮ್ಮನಿರಿಲ್ಲ ಕತೆ. ಅಮ್ಮ ಅವು ಸುಡ್ತಾವ ಕಣಮ್ಮ. ಏ ಇವೆ ಎಂತ ಸುಟ್ಟವ್ ರೋಜಾ, ಇದ್ಕಿನ್ ಸುಡವ ಇಕ್ಕತ್ತಿದ ನಾವು. ನೋಡಿ ನಿಮ್ಮ ಅಮ್ಮಂಗೆ ನಿಮ್ಮ ಅಜ್ಜಿ ಸುಡ್ ಸುಡ ನೀರು ಇತ್ತಾವಳೆ. ನಿನ್ಗೂ ಏನು ಸುಡವ? ಹ್ಞೂ ನಿಮ್ದು ಅಮ್ಮಯ್ಯ ಕಣಮ್ಮ, ಸುಡ್ತವೆ. ಒಂದ್ ಎರಡು ಚಮಚ ನೀರು ಹಾಕಿ. ಏ ಉಯ್ಕೋ ರೋಜಾ, ನಮ್ಮ ಅಜ್ಜಿಗಿಂತ ಸುಡ ಉಯ್ತಿದ್ರಮ್ಮ ನೀವು. ಹ್ಞೂ ಉಯ್ಕ ಬೇಡವಾ ಮತ್ತೆ ಬಾಂತಿ ಸುಡ್ ಸುಡ ಉಯ್ಕೋಬೇಕು ತಲೆ ಮೇಕೆ. ಸುಡ ಉಯ್ಕೊಂಡು ಉಯ್ಕೊಂಡು ತಲೆ ಕೂದಲೆಲ್ಲ ಉದ್ರೈತ ಕೂತ ಸುಮ್ಮನಿರಿ. ಯಾಕಂತ ಉಯ್ಕೋ. ಅಜ್ಜಿ ಏನ್ ಮಾಡ್ತಿದ್ದಾಳು? ಮಗ್ಗಿಗೆ ನೀರು ತೋಡ್ಕ ಬಾ ಅಂದ್ರೆ ತಂದ ತಕಬಾ ಬಗ್ಸು.
ಅವ್ ನಾವು ಅಳ್ಬಾರ್ದು ಅಳ್ಬಾರ್ದು. ಸಾಕು ಸಾಕು ತಡಿ, ಸೋಪ್ ಹಾಕಿ ತಿಕ್ತೀನಿ ಸಿಮಯ್ಯ. ರೋಜೊಂದಾಯ್ತಾ? ಹ್ಞೂ ಆಯ್ತು. ಅವ್ರ ಅತ್ತೆ ಮಳ್ಳ ನೀರನ್ನೇ ಬಗ್ಸ್ತಾವ್ರೆ. ಹ್ಞೂ ಕಿರ್ಚ್ಕೊತಾಳಲ್ಲ, ಇಲ್ಲಿ ಗಂಟು ಕೇಳಿಸ್ತದೆ. ನಮ್ಮ ಮಗ ಆಲೇ ರೆಡಿಯಾಗಿ ನಿಂತದೆ. ಹ್ಞೂ ಆಗ್ಲೇ ನೀರು ಅವಳಿಗೆ, ಅವಳೆ ಫಸ್ಟು ಇಕ್ಕೊಂಡಿರೋದು. ಹೋಗು ಟವಲೆಲ್ಲ ತಂದು ಮಡಿಕೋ ಹತ್ರಕ್ಕೆ. ಆ ತಕ್ಷಣ ಮಗಿಗೆ ತಲೆ ಸಿಟ್ಬೇಕು ಅಂತ ತಿಂತಾಳ್ರಿ. ಎಣ್ಣೆ ಹಾಕಿ ನೊಸಿ ಚೆನ್ನಾಗಿ ತಿಕ್ತೀನಿ ಮಯ್ಯ. ಓ ಮಗ ಎಳ್ಳು ಬಿಡ್ತಾನೆ ಆಲೆ. ಇವ ಇಲ್ಲಾರ ಮನೆಗೆ ಕೊಟ್ಟಿಯವ? ಇಲ್ಲೇ ಕೊಡೋ ನಾಲ್ಕು ಮನೆಗೆ ಕೊಡೋಗಿಲ್ಲ, ಅಕ್ಕದ ಪಕ್ಕದ ಮನೆಗೆ ಪ್ಯಾಕೆಟ್ ಮಾಡ್ಕೊಡಿದ್ರೆ ಆಗೋದು. ಇರ್ಲಿ ಬಿಡಿ ಅತ್ತಗೆ. ಹ್ಞೂ ಪ್ಯಾಕೆಟ್ ಆಗಿದ್ರೆ ಸರಿ ಆಗೋದು.
ಕೊಡೋಣ ಅಜ್ಜಿ.
ಹ್ಞೂ ಹೋಗವ ಕೊಡೋಗು, ಇಲ್ಲ ಅಕ್ಕ ಪಕ್ಕದ ಮನೆ ಕೊಡು ಸಾಕು, ಇನ್ನೆಲ್ಲೂ ಊರೊಳಗೆಲ್ಲ ಹೋಗೋದು ಬೇಡ.
ಹ್ಞೂ ಸರಿ ಆಯ್ತು.
ಮನೆ ಕಂಡ್ರ ರೋಜನು ಮಗನುವೇ? ಹ್ಞೂ ಆಗಲೇ ಮನೆ ಕಂಡ್ರು ನೀರು ತಕ್ಷಣ ಇನ್ನೂ ಎದ್ದೇ ಇಲ್ಲ. ನೀವು ಊಟ ಮಾಡ್ನೇವಲ್ಲ ಸರಿಯಾಗಿ? ಇನ್ನೆಷ್ಟು ಮಾಡ್ಯಾರ ಅಷ್ಟೇ ಮಾಡೋದು ನಾನು. ಉಣ್ಬೇಕು ತಾನೇ ಚೆನ್ನಾಗಿ? ಉಣ್ಣಕ್ಕಾಯ್ಕಿಲ್ಲ ಪಾಪ, ನನ್ನ ಮಗ ಏನು ಮಾಡ್ಕೊಂಡಿದ್ದಾನೋ ಗೊತ್ತಿಲ್ಲ. ಬಂದಿದ್ರೆ ಆಗೋದು. ಅಯ್ಯೋ ಅಲ್ಲಿ ಯಾರು ಒಬ್ರು ಇರ್ನೇ ಬೇಕು, ಇಲ್ಲಾಂದ್ರೆ ಆಯ್ಕಿಲ್ಲ. ವಾ ಬುಡಿ ಆಯ್ತು. ರೋಜಂಗೆ ಏನು ಊಟ ಕೊಟ್ಟೆ? ಮಾಮೂಲಿ ಅದನ್ನೇ ಕೊಟ್ಟೆ, ಇನ್ನೇನು ಅವಳಿಗೆ ಸಪ್ರೇಟ್ ಮಾಡಿರಿ, ಅದನ್ನೇ ಊಟ ಮಾಡೋಳೆ. ಓ ಆಯ್ತ್ರಕ್ಕ ಹಬ್ಬ? ಹ್ಞೂ ಬವ್ವ ಆಯ್ತು ಕಂತೆ. ಮಕ್ಕ ಊಟ ಮಾಡು. ಇಲ್ಲ ಕಣಮ್ಮ ಮಾಡ್ಕೊ ಬಂದೆ. ಚೆನ್ನಾಗಿದ್ಯಮ್ಮ, ಬಾ ಮನೆಗೆ. ಹ್ಞೂ ಬತ್ತೀನಿ ಹಾಕವ ಬಾ. ಹೋಗ್ಬರ್ದನೆ ಇಲ್ಲಿದೆ ನೋಡು, ಬತ್ತೀನಿ ಬಿಡ್ತಾಯಿ ಆಮೇಲೆ. ನನಗೆ ಗೊತ್ತೇ ಇಲ್ಲ ನೀನು ಬಂದಿರೋದು. ಏ ನಾನು ನೆನ್ನೆ ಬಂದೆ. ರೋಜಾ ಮನ್ಗಿದ್ದಾಳ? ಹ್ಞೂ ಮನ್ಗವಳೆ. ಸರಿ ಸರಿ, ಮಗನು ಮನ್ಗದೆ, ಇಬ್ರು ಮನ್ಗವ್ರೆ. ಅವಳು ರೋಜನ್ ಮಗಳು ಮೊದಲನೇವಳು. ಅಯ್ಯೋ ಅದು ಹೇಳ್ಬಿರ್ ಕೊಡ್ತೀನಂತ ಹೋಗದೆ. ಇವಾಗ ಸಂಬಿಕಲ್ವ ಕೊಡೋದು? ಅಯ್ಯೋ ಕೊಡ್ಲಿ ಹಾಕಿ, ಯಾವಾಗ ಕೊಟ್ರೇನು. ಸರಿ ಸರಿ, ಅಡುಗೆ ಏನು ಮಾಡಿದ್ರಿ? ಮಾಮೂಲಿ ನಾವೇನು ಗ್ರ್ಯಾಂಡಾಗಿ ಮಾಡವ, ಸುಮ್ಮನೆ ಸಿಂಪಲಾಗಿ ವಾರ ಒಪ್ಪತ್ತು ಮಾಡ್ಕೊಂಡು ಹೊಸ ಪೂಜೆ ಮಾಡಿಬಿಟ್ಟು ಇನ್ನು ಮನೇಲಿ ಇಡ್ಲಿ ದೋಸೆ ಹಬ್ಬಕ್ಕೆ ಇನ್ನೇನು ಅದೇ ತಾನೇ ಎಡೆ ಇಕ್ಬೇಕಲ್ಲ. ಇಡ್ಲಿ ದೋಸೆ ತರಕಾರಿ ಹಾಕಿ ಅವರೆಕಾಳು ಹಾಕಿ ಗೊಜ್ಜು ಮಾಡಿದೆ. ಮಾಮೂಲಿ ಎಲ್ಲನೂ ಇಡ್ಬೇಕಲ್ಲ ನಾವು ಎಡೆಗೆ. ಗೆಣಸು ಬೇಯಿಸಿದೆ, ಗೆಣಸು ಬೇಯಿಸಿ ಕಡಲೆಕಾಯಿ ಬೇಯಿಸಿ ಅವರೆಕಾನು ಬೇಯಿಸ್ಕೊಂಡು ಮಡಗಿ ಎಡೆ ಇಕ್ತು. ಇಕ್ಬಿಟ್ಟು ಊಟ ಮಾಡ್ಬಿಟ್ಟು ಕೂತೀವಿ. ಆಮೇಲೆ ಹಸಿ ಪೊಂಗಲ್ ಮಾಡಿದ್ದು, ಅದು ಮಾಡ್ತಿತ್ತಿಲ್ಲ ನಾವು, ರೋಜ ಮಾಡು ಮಾಡು ಅಂದಿದ್ಲು, ಅದಕ್ಕೆ ಸಿಹಿ ಪೊಂಗಲ್ ಮಾಡ್ದು. ಬಾ ಒಂಚೂರು ತಿನ್ನು. ಇಲ್ಲ ನಾನು ಊಟ ಮಾಡ್ಕೊ ಬಂದೆ, ನಮ್ಮನೇನು ಇಡ್ಲಿ ಮಾಡಿದ್ರು, ಆಮೇಲೆ ತಿಂತೀನಿ ಬಿಡು. ಮಯಸ ಬಂದಿಲ್ವಲ್ಲಮ್ಮ? ಇಲ್ಲವ, ಅಲ್ಲಿ ದನ ಕರ ನೋಡ್ಕೋಬೇಡ್ವಾ, ಮನೆ ಒಬ್ರು ಇರ್ನೇಬೇಕು ಅದಕ್ಕೆ. ಹ್ಞೂ ಸರಿ ಸರಿ, ಎಲ್ಲ ಮುಗಿಸ್ಬಿಟ್ಟು ಉಂಡ್ಬಿಟ್ಟು ಕೂತಿದ್ವಿ ಆರಾಮಾಗಿ. ಹ್ಞೂ ಇನ್ನು ಏನು ಮಾಡವ? ನಿಮ್ಮ ಮಗಳು ಬಂದ್ಲಾ? ಏ ಬಾ ಅಂತ ಫೋನ್ ಮಾಡಿದೆ, ಬರ್ನೇ ಇಲ್ಲ. ಇಲ್ಲೇ ಮಾಡ್ತೀನಿ ಕಣವ, ನನ್ನ ಮಗಳಿಗೆ ಎಲ್ಲಿ ಬಿಡಿಸ್ಬೇಕು ಅಂದ್ಲು. ನನ್ನ ಮಗಳಿಗೆ ಮೊಮ್ಮಗಳಿಗೆ ಇಬ್ರಿಗೂ ಬಟ್ಟೆ ತೆಗೆದು ಕೊಟ್ಬಿಟ್ಟು ಬಂದೆ. ಓ ಸಿಕ್ಕಿಲ್ಲ ಹಾಕು ಬಾ ಒಳಿ ಕರುವೆ. ಇಲ್ಲ ಹೋಯ್ತೀನಿ ಹಂಗೆ ತಗ ಅಂಗಡಿಗೆ ಹೋಯ್ತಿದ್ದೆ ಹಾಲು ತರೋದ ಅಂತ ಕೂತಿದ್ರಲ್ಲ ಮಾತಾಡ್ಸದ ಅಂತ ಬಂದೆ. ಹಾಲು ಯಾಕೆ ಇಷ್ಟೊತ್ತರಿ? ತಲೆ ನೋವು ಕಣವ, ಟೀ ಕುಡಿಬೇಕು. ಆ ಎದ್ದಟ್ಕೆ ನೀರು ಬಿಟ್ಟಿದ್ರಲ್ಲ, ನೀರು ಹಿಡಿಬೇಕಿತ್ತು, ಡ್ರಮ್ ಎಲ್ಲ ತೊಳ್ದು ಟೀನೇ ಕುಡಿದಿಲ್ಲ, ಟೈಮ್ ಆಗೋಯ್ತು, ತಲೆನೋವು ಬಂದ್ಬಿಟ್ಟದೆ ಕುಡಿದಿರೋದಕ್ಕೆ. ಹಂಗೆ ಡೈಲಿ ಕುಡಿತಿದ್ರೆ ಒಂದಿನ ಕುಡ್ದಿಲ್ಲ ಅಂದ್ರೆ ತಲೆನೋವು. ಹ್ಞೂ ಮತ್ತೆ ಅದಕ್ಕೆ ಹೋಯ್ತಾವನಿ ಹಾಲಾರು ತರದ ಅಂತ ಬಾಕ್ಲಾಕಿದ್ದಾನೆ, ಏನೋ ಕಾಣೆ ನೋಡಬೇಕು. ಹೋಯ್ತೀನಿ ಆಮೇಲೆ ಬರ್ತೀನಿ ಬಿಡು. ಹ್ಞೂ ಸರಿ ಅಕ್ಕ ಆಯಿತು.
ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಈ ಹಬ್ಬ ಹೆಣ್ಮಕ್ಳಿಗಂತೂ ಭಾರಿ ಖುಷಿ. ಎಲ್ಲರೂ ಮನೆಗೆ ಹೋಗಿ ಎಳ್ಬಿರೋದು ಅಂದರೆ ಹೊಸ ಬಟ್ಟೆ ತಗೊಂಡು ಅದೊಂಥರ ಖುಷಿ ಅಲ್ವಾ? ಖುಷಿ ಖುಷಿಯಾಗಿ ಎಲ್ಲರೂ ಹಬ್ಬ ಆಚರಿಸಿ. ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಬಾಯ್. ಇವತ್ತು ವಿಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ. ಅಯ್ಯೋ ಇವ್ರದ್ದು ಬರೀ ಇದೇ ಆಯ್ತದೆ ಅಂತ ಹೇಳ್ತೀರಾ ಅಂದ್ಬಿಟ್ಟು ಎಲ್ಲನೂ ಪಕ್ಕಕ್ಕಿಟ್ಟು ಎರಡು ವಿಡಿಯೋ ಮಾಡಿ ಹಾಕಿದ್ದೀನಿ. ಆದರೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇವತ್ತು ಎರಡೇ ವಿಡಿಯೋ ಅಂತ ಆದರೆ ಖಂಡಿತ ಸಂಜೆ ಅಷ್ಟರಲ್ಲಿ ಇನ್ನೊಂದು ಹಾಕ್ತೀನಿ, ಇಲ್ಲ ನಾಳೆ ಹಾಕ್ತೀನಿ, ಓಕೆನಾ? ಎಲ್ರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ಹಬ್ಬ ಆಚರಿಸಿ ಖುಷಿ ಖುಷಿಯಿಂದ. ನಮ್ಮ ಕಡೆ ಇದೇನು ಗ್ರ್ಯಾಂಡಾಗಿ ಮಾಡಲ್ಲ, ಮಾಮೂಲಿ ಸಿಂಪಲಾಗಿ ಅಷ್ಟೇ. ಇಡ್ಲಿ ದೋಸೆನೇ ನಮ್ಮ ಕಡೆಗೆ ಸಂಕ್ರಾಂತಿಗೆ, ಅದೇ ಹಬ್ಬದ ಸ್ಪೆಷಲು. ನಿಮ್ಮ ಕಡೆ ಸ್ಪೆಷಲ್ ಏನು ಅಂತ ಕಮೆಂಟ್ ಮಾಡಿ, ಓಕೆನಾ? ಹಂಗೆ ವಿಡಿಯೋ ಹಂಗನ್ಸ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್.